ಹಲೋ.
ಹಲೋ, ಹಾಂ ಹೇಳಿ.
ಯೋಗೇಶ್ ಅವರಾ?
ಹೌದು.
ಯೋಗೇಶ್ ಅಂಕಲಾ?
ಹೌದು ಹೇಳಿ.
ಅಂಕಲ್, ನಮ್ಮ ನಾವು ವಲಸಿಂದ ಮಾತಾಡ್ತಾ ಇದ್ದೀವಿ.
ಹಾಂ.
ನಮ್ಮ ಪಪ್ಪ ಅವ್ರಿಗೆ ತುಂಬ ಆಸೆ ಇತ್ತು ನಿಮ್ಮ ಆಶ್ರಮಕ್ಕೆ ದುಡ್ಡು ಕೊಡಬೇಕು ಅಂತ.
ಓಕೆ.
ಅವ್ರು ತೀರೋದ್ರು.
ಅಯ್ಯಯ್ಯೋ, ಹಾಂ.
ಅದಕ್ಕೆ ಒಂದು ತಿಂಗಳಾಯಿತು.
ಹಾಂ, ಏನಾಗಿತ್ತಪ್ಪ?
ಹೌದು, ಆಕ್ಸಿಡೆಂಟ್ ಆಯಿತು.
ಥೂ, ಹಾಂ ಹಾಂ.
ಅದಕ್ಕೆ ನಾಳೆದು ಪಪ್ಪದು ಕಾರ್ಯ ಇದೆ.
ಹಾಂ ಹಾಂ.
ಅದಕ್ಕೆ ನಾವು ನಾಳೆ ನಿಮಗೆ ದುಡ್ಡು ಕಳಿಸ್ತೀವಿ. ಅಲ್ಲಿ ಆಶ್ರಮಕ್ಕೆ ಅವ್ರಿಗೆ ಏನಾರು ಊಟ ಹಾಕ್ಸ್ಬಿಡ್ತೀರಾ?
ಖಂಡಿತ ಖಂಡಿತ ಪುಟ್ಟ, ಖಂಡಿತ. ಎಲ್ಲಿ, ಯಾವ ಊರು?
ಹಾಂ, ನಮ್ಮದು ವಲಸಿ.
ಎಲ್ಲಿ ಬರುತ್ತದು?
ಅದು ಕೋಡ ಕನಕಪುರದಿಂದ, ಕನಕಪುರ.
ಓಕೆ ಓಕೆ ಓಕೆ, ಆಯಿತು, ಕಳಿಸಿ. ನಿಮ್ಮ ತಂದೆಯವ್ರದ್ದು ಒಂದು ಫೋಟೋ ಕಳಿಸಿ ನನಗೆ.
ಹಾಂ, 3000 ಕಳಿಸ್ತೀನಿ ನಾಳೆ.
ಆಯ್ತು ಆಯಿತು ಪುಟ್ಟ, ಆಯಿತು.
ನಾನು ಕೂಡಿ ನಾನು ನಾನು ನಮ್ಮ ಅಪ್ಪ ಕೊಟ್ಟಿರೋ ದುಡ್ಡಲ್ಲಿ ಕೂಡಿಕೊಂಡಿರೋದದು.
ನೀನು ಏನಕ್ಕಾರ ಓದೋದಕ್ಕೆ ಬಳಸ್ಕೋಬೋದಲ್ವಾ ಅದನ್ನ?
ಬೇಡ, ನಮ್ಮ ಪಪ್ಪ ಕನಸು ನನಗೆ ಬೇಕು.
ಹ್ಞೂ.
ನಮ್ಮ ಪಪ್ಪ ಕನಸನ್ನ ನಾನು ಈಡೇರಿಸ್ಬೇಕು.
ಓ ಆಯ್ತು, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ನಿಮ್ಮ ತಂದೆದು ಫೋಟೋ ಕಳಿಸಿ. ಅದನ್ನ ನೀವು ಓದೋದಕ್ಕೆ ಬಳಸ್ಕೊಳ್ಳಿ ನೀವು.
ಹಾಂ. ಹಾಂ, ಸರಿ.
ಸರಿನಾ? ಓದೋದಕ್ಕೆ.
ಅಂಕಲ್, ಗುರುವಾರ.
ಹಾಂ ಆಯ್ತಪ್ಪ.
ಸರ್, ನಾಳೆ ಅಮೌಂಟ್ ಕಳಿಸ್ತೀನಿ.
ಹ್ಞೂ ಆಯ್ತು ಆಯ್ತು ಪುಟ್ಟ, ಆಯ್ತು ಪುಟ್ಟ.
ನಮ್ಮ ಪಪ್ಪ ಸ್ವರ್ಗಕ್ಕೆ ಹೋಗ್ಲಿ ಅಂತ ಹೇಳ್ಬಿಡಿ.
ಹಾಂ ಖಂಡಿತ ಪುಟ್ಟ, ಅವರು ಸ್ವರ್ಗಕ್ಕೆ ಹೋಗ್ಲಿ, ಮತ್ತೆ ಇನ್ನೊಂದು ಜನ್ಮ ಅಂತ ಇದ್ರೆ ಪೂರ್ಣ ಆಯಸ್ಸು ಕೊಟ್ಟು ನಿಮ್ಮ ಹೊಟ್ಟೆಲೆ ಮತ್ತೆ ಹುಟ್ಟಿ ಬರ್ಲಿ. ಸರಿನಪ್ಪ?
ಹಾಂ, ಸರಿ ಅಂಕಲ್.
ಆಯ್ತಪ್ಪ. ಚಿಂತೆ ಮಾಡ್ಬೇಡ, ದುಃಖ ಪಡ್ಬೇಡ, ಒಳ್ಳೇದಾಗತ್ತೆ.
ಹಾಂ.
ಓಕೆ ಪುಟ್ಟ, ಆಯ್ತು.
ಹಲೋ.
ಹಲೋ.
ಹಾಂ ಹೇಳಿ.
ನೀವು Janasnehi Yogesh ಅಣ್ಣ ಅಂತನಾ?
ಹೌದು.
ಹಾಂ, ನಿಮ್ಮ ವಿಡಿಯೋಸ್ನೆಲ್ಲ ನೋಡ್ತಾ ಇದ್ದೆ ನಾನು ಎಲ್ಲನೂ.
ಹಾಂ ಹಾಂ.
ಹಾಂ, ತುಂಬ ಹೆಲ್ಪ್ ಮಾಡ್ತೀರ ಎಲ್ಲರಿಗೂ ನೀವು.
Thank you, thank you.
ಹಾಂ, ನಾವು ನಿಮ್ಗೆ ಹೆಲ್ಪ್ ಮಾಡ್ಬೋದಾ ಅಣ್ಣ?
ಖಂಡಿತ ಮಾಡ್ಬೋದು.
ಹಾಂ, ನೀವು ಒಂಥರ ಹೆಂಗಂದ್ರೆ ದೇವ್ರು ಇದ್ದಾನೋ ಇಲ್ಲವೋ ಗೊತ್ತಿಲ್ಲ, ಆದರೆ ಯಾರೂ ಇಲ್ಲ, ಯಾರೂ ಇಲ್ಲದೋರಿಗೆ ನೀವು ದೇವ್ರ ಥರ ಎಲ್ಲರಿಗೂ ಹೆಲ್ಪ್ ಮಾಡಕತ್ತೀರಲ್ಲ, ಅದನ್ನ ನೋಡಿದರೆ ನಮ್ಗೆ ಒಂಥರ ಹೆಮ್ಮೆ ಅನಿಸುತ್ತೆ.
ಹ್ಞೂ. Thank you, thank you ಪುಟ್ಟ, thank you ಮಾ.
ನಾನು ನಿಮ್ಮನ್ನು ಮೀಟ್ ಮಾಡ್ಬೋದಾ ಅಣ್ಣ?
ಖಂಡಿತ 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 ಬನ್ನಿ.
ಅಂದರೆ ನನ್ನ ತಾಯಿ ನಿಮ್ಮನ್ನು ನೋಡಬೇಕು ನೋಡಬೇಕು ಅಂದರೆ ಅಜ್ಜಿ ತೀರ್ಕೊಂಡ್ರಲ್ಲ, ಅವರನ್ನ ನೋಡಬೇಕಂತ ನಮ್ಗೆ ತುಂಬ ಆಸೆ ಇತ್ತು, ಬಟ್ ನಮ್ಗೆ ಬರೋಕ್ಕೆ ಆಗಲಿಲ್ಲ ಅವಾಗ.
ಹಾಂ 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 ಹಾಂ.
ಅದಕ್ಕೆ ಅಂದರೆ ನೀವು ಎಲ್ಲಿ ಯಾವ ಊರಲ್ಲಿ ಇರೋದಂತ ನಮ್ಗೆ ಗೊತ್ತಿಲ್ಲ ಅಣ್ಣ.
ನಾನು ನೆಲಮಂಗ್ಲ ಸೊಂಡೆಕೊಪ್ಪ ಅಂತ, ನೆಲಮಂಗ್ಲ ಹತ್ರ ಒಂದು ಹಳ್ಳಿ ಇದೆ ಸೊಂಡೆಕೊಪ್ಪ ಅಂತ.
ಅದು ಬೆಂಗ್ಳೂರಲ್ಲಿ ಬರೋದಾ ಅಣ್ಣ?
ಬೆಂಗಳೂರಲ್ಲಿ
ಹಾಂ ಹಾಂ.
ಸಿಗ್ತೀನಿ ಬನ್ನಿ.
ಸಿಗ್ತೀರಲ್ಲ ಅಣ್ಣ?
ಹೌದು ಹೌದು.
ಹಾಂ ಅಣ್ಣ, ನೀವು ನಿಜವಾಗ್ಲೂ ಅಣ್ಣ ದೇವ್ರ ಥರ ಅಣ್ಣ ನೀವು. ಅಷ್ಟು ಜನಕ್ಕೆಲ್ಲ ಹೆಲ್ಪ್ ಮಾಡ್ತೀರಣ್ಣ ನೀವು.
Thank you, thank you ಮಾ, thank you ಮಾ.
ನಿಜವಾಗ್ಲೂ ಕೈ ಎತ್ತಿ ಮುಗಿಬೇಕಣ್ಣ ನಿಮಗೆ.
ಹ್ಞೂ.
ನಮ್ಮೂರು ಅಮೀನಗಡ ಅಣ್ಣ.
Thank you, thank you ಅಮ್ಮ, thank you.
Bagalkot district ಅಣ್ಣ ನಮ್ದು.
ಹೌದಾ, ಓಕೆ ಅಮ್ಮ, ಬನ್ನಿ ಪ್ಲೀಸ್, ಒನ್ ಟೈಮ್ ಬನ್ನಿ ನಿಜವಾಗ್ಲೂ.
ಹಾಂ,
ಹಾಂ
ಬರ್ತೀನಾ ಅಣ್ಣ?
ಹಾಂ ಹಾಂ ಹಾಂ, ದೇವ್ರು ಒಳ್ಳೇದು ಮಾಡಲಿ ನಿಮ್ಗೆ.
ಏನೂ ಪ್ರಾಬ್ಲಮ್ ಇಲ್ಲ ಅಲ್ಲ ಅಣ್ಣ?
ಏನು ಪ್ರಾಬ್ಲಮ್ ಇಲ್ಲಮ್ಮ, ಕರ್ನಾಟಕದ ಜನ ಇರೋವರೆಗೂ ನನಗೇನು ಸಮಸ್ಯೆ ಇಲ್ಲ.
ಓಕೆ ಅಣ್ಣ, ಸರಿ, ಓಕೆ ಅಣ್ಣ.
Thank you, thank you ಅಮ್ಮ, thank you. ನಮಸ್ಕಾರ, ನಮಸ್ಕಾರ. ಹಾಂ.
ಹಾಂ ಅಣ್ಣ.
ಹಲೋ, ಹಾಂ ಹೇಳಿ.
ಹಲೋ, ಯೋಗೇಶ್ ಅಣ್ಣ ಮಾತಾಡ್ತಿರೋದು.
ಇರಿ ಇರಿ ಇರಿ. ಹೌದು, ಬಿಡಪ್ಪ.
ನಮಸ್ಕಾರ ದೇವರು, ನಮಸ್ಕಾರ, ನಮಸ್ಕಾರ ದೇವರು.
ನಮಸ್ಕಾರ, ನಮಸ್ಕಾರ ಅಣ್ಣ, ನಮಸ್ಕಾರ ಅಣ್ಣ.
ಭಗವಂತ ನಿಮ್ಗೆ ನೂರಾರು ವರ್ಷ ಆರೋಗ್ಯ ಕೊಟ್ಟು ಕಾಪಾಡ್ಲಿ ದೇವರು.
ಇವಾಗ ಕೊಟ್ಟಿರೋ ಆಯಸ್ಸಲ್ಲಿ ಒಳ್ಳೆ ಕೆಲಸ ಮಾಡೋಣ ಬನ್ನಿ ಅಣ್ಣ.
ನಿನ್ನೆ ಫೋನ್ ಮಾಡ್ದೆ,
100 ವರ್ಷ ಏನು ಮಾಡೋದು?
ಮಾಡಿ ಮಾಡಿ ದೇವರು, ಮಾಡಿ ದೇವರು. ಭಗವಂತ ನಿಮ್ಗೆ ಹೆಚ್ಚು ಶಕ್ತಿ ಕೊಡ್ಲಿ. ಅಷ್ಟು ಜನನ್ನ ಸಾಕ್ತಾ ಇದ್ದೀರಾ ಅಂದ್ರೆ ನಿಜವಾಗ್ಲೂ ನಮ್ ಕೈಲಂತೂ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ.
ನಾನೊಬ್ಬ ಸಣ್ಣ ಪುಟ್ಟ ಸೇವೆ ಮಾಡ್ತೀನಿ ದೇವ್ರು.
ಹಾಂ ಹಾಂ ಹಾಂ
ನನ್ನ ಊರು ಹಾಸನ, ನನ್ನ ಹೆಸರು ಸೋಮು ಅಂತ.
ಹಾಂ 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 ಹಾಂ
ತುಂಬಾ ಸಲ ಪ್ರಯತ್ನ ಪಟ್ಟೆ, ನಿಮಗೆ ಫೋನ್ ಮಾಡಿದೆ, ಬಟ್ ಫೋನ್ ಸಿಗ್ಲಿಲ್ಲ, ಬಟ್ ಫೋನ್ ರಿಸೀವ್ ಕೂಡ ಆಗ್ಲಿಲ್ಲ, ಬಿಸಿ ಇದ್ರಿ.
ಹಾಂ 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 ಅಣ್ಣ, ಹಾಂ ಅಣ್ಣ.
ಬಟ್ ದಿನನಿತ್ಯ ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ದಿನನಿತ್ಯ ನೋಡ್ತಾನೆ ಇರ್ತೀನಿ. ನೀವು ಪಡ್ತಾರಂತ ಕಷ್ಟ, ಸಾಕ್ತಿರಂತ ಮಕ್ಕಳಿಗೆ, ದೇವ್ರ ಮಕ್ಕಳಿಗೆ ನೀವು ದೇವರಾಗಿರೋವಂಥದ್ದು ನಿಜವಾಗ್ಲೂ ಭಗವಂತ ನಿಮ್ಗೆ 1000 ಆಯಸ್ ಕೊಟ್ರು ಕಡಿಮೆನೆ, 1000 ಆಯಸ್ ಕೊಟ್ರು ಕಡಿಮೆನೆ.
ಹಾಂ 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 ಹಾಂ. ಹ್ಞೂ ಹ್ಞೂ. Thanks ಅಣ್ಣ, thanks ಅಣ್ಣ.
ಸ್ವಾಮಿ ಶನೇಶ್ವರ ಸ್ವಾಮಿ ನಿಮ್ಮನ್ನು ಕಾಪಾಡ್ತಾ ಇದ್ದಾರೆ.
ಅಣ್ಣ
ನಾನು ಸಮಯ ಆದ್ಮೇಲೆ ಬರ್ತೀನಿ, ನಿಮ್ಮ ಅಡ್ರೆಸ್ ನನಗೆ ಗೊತ್ತಿಲ್ಲ.
ಬನ್ನಿ, ನೆಲಮಂಗ್ಲ ಸೊಂಡೆಗೊಪ್ಪ ಅಣ್ಣ. ನೆಲಮಂಗ್ಲ ಬನ್ನಿ.
ಅಣ್ಣ ಬೇಡ, ಸೋಮಂತ ಕರೆದ್ರೆ ಸಾಕು.
ಇರಲಿ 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 ಇರಲಿ
ಅಯ್ಯೋ ಭಗವಂತ, ಅಣ್ಣ ಬೇಡ ಸೋಮಂತ್. ನಿನ್ನೆ ಫೋನ್ ಮಾಡಿದೆ, ನೀವು ರಿಸೀವ್ ಮಾಡ್ಲಿಲ್ಲ. ನಿಮ್ಮ ಹತ್ರ ಮಾತಾಡ್ಬೇಕು ಮಾತಾಡ್ಬೇಕು ತುದಿಗಾಲಲ್ಲಿದ್ದೆ ನಾನು.
ಅಣ್ಣ,
ಹೆಂಗೋ ಭಗವಂತನ ಅನುಗ್ರಹದಿಂದ ಇವತ್ತು ನನಗೆ ಕಾಲ್ ಕನೆಕ್ಟ್ ಆಯ್ತು, ನಿಮ್ಗೆ ಸಿಕ್ತು.
ಏನೋ ಬ್ಯುಸಿಲಿ ಇರ್ತೀನಿ. ಹಾಂ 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 ಹಾಂ.
ಒಳ್ಳೇದಾಗ್ಲಿ. ನಾನೊಂದ್ 2-3 ದಿವಸ ಬಿಟ್ಟು ಬರ್ತೀನಿ ಅಣ್ಣ.
ಬನ್ನಿ ಬನ್ನಿ ಅಣ್ಣ, ಬನ್ನಿ ಅಣ್ಣ,
ನಿಮ್ಮನ್ನ ನೋಡ್ಬೇಕು ಅಂತ, ನಿಮ್ಮ ಆಶ್ರಮ ನೋಡ್ಬೇಕು, ನಿಮ್ಮನ್ನ ನೋಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಬಹಳ ಕಾತುರದಿಂದ ಕಾಯ್ತಾ ಇದ್ದೆ.
ದಯಮಾಡಿ ಬನ್ನಿ ಅಣ್ಣ, ಪ್ಲೀಸ್.
ಒಂದ್ 2-3 ದಿವಸ ಬಿಟ್ಟು ಬರ್ತೀನಿ ಅಣ್ಣ.
ಓಕೆ ಓಕೆ ಅಣ್ಣ, ಪ್ಲೀಸ್ ಪ್ಲೀಸ್.
ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ ಚೆನ್ನಾಗಿ, ಅಕ್ಕನ ಆರೋಗ್ಯ ನೋಡ್ಕೊಳ್ಳಿ, ಎಲ್ಲ ಆಶ್ರಮದವ್ರೆಲ್ಲ ಎಲ್ಲ ಆರೋಗ್ಯ ನೋಡ್ಕೊಳ್ಳಿ.
ಹ್ಞೂ ಅಣ್ಣ, ಎಲ್ಲ ನಿಮ್ಮ ಆಶೀರ್ವಾದ. Thanks ಅಣ್ಣ, thanks ಅಣ್ಣ.
ಆಯ್ತಣ್ಣ, ನಮಸ್ತೆ ಅಣ್ಣ. ತುಂಬಾ ಖುಷಿ ಆಯ್ತಣ್ಣ, ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತಾ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಿಮ್ಮ ದೇವ್ರ ಹತ್ರ ಮಾತಾಡ್ದಂಗೆ ಆಯ್ತು ನಾನು ನಿಮ್ಮ ಹತ್ರ ಮಾತಾಡಿದ್ದು. ದೇವ್ರ ಹತ್ರ ಮಾತಾಡ್ದಂಗೆ ಆಯ್ತು ನಾನು ನಿಮ್ಮ ಹತ್ರ ಮಾತಾಡಿದ್ದು. ಬಹಳ ಖುಷಿ ಆಯ್ತು.
Thank you, thank you so much. Thank you ಅಣ್ಣ, thank you ಅಣ್ಣ.
ನಮಸ್ತೆ ಅಣ್ಣ, ಬರ್ತೀರಣ್ಣ ನಾನು.
ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಓಕೆ, ನಮಸ್ತೆ ಅಣ್ಣ.
ಶನೇಶ್ವರ ಒಳ್ಳೇದು ಮಾಡಲಿ.
ಆಯ್ತು, ಓಕೆ, ನಮಸ್ತೆ. ಆಯ್ತು ಆಯ್ತು, ನಮಸ್ತೆ ಅಣ್ಣ.